ಎಲ್ಲರಿಗೂ ನಮಸ್ಕಾರ, ಸಿ ಕೆ ಟ್ವಿನ್ಸ್ ಯೂಟ್ಯೂಬ್ ಚಾನಲಿಗೆ ಸ್ವಾಗತ.
Twins girl, yeah, twins girl, twins girl, yeah.
ಇವತ್ತು ನಾವು ಟೌನ್ ಹಾಲ್ಗೆ ಬಂದಿದ್ದೇವೆ. ಎಂಥದೋ ಒಂದು ಪ್ರೋಗ್ರಾಮ್ ಉಂಟು, ಅದು ಎಂತ ಅಂತ ಗೊತ್ತಿಲ್ಲ. ಸ್ಪೀಚ್ ಅಲ್ಲ ಇರುದು, ಸ್ಪೀಚ್ ಸ್ಪೀಚ್ ಕೇಳಿಕ್ಕೆ ಹೋಗ್ತಿದ್ದೇವೆ. ಎಂತ?
ಎಂಕ್ಲು ಹೇಪನೆ ತೂತಾರೆ.
ಓವಿ.
ನಮ್ಮ ಪಂಡದ ನ್ಯೂಸ್ ಬೊಂಬೆ ಬರ್ತದೆ.
ಸೈಡ್ ಬಲ.
ಈರು ಬಂದು ಈರು.
ಯಾ ಮೊರಣಿ ನಮ್ಮ ಪ್ರೆಸ್ ಪ್ರೆಸ್ ಕ್ಲಬ್ ಪೋನ ಒಂಜಿ ಆಂಜು ಕುಲೊಂದು ಉಪ್ಪುರಪ್ಪ.
ಕಟ್. ಸೊ ಈಗ ಬೆಳಗಿನ ಉಪಹಾರಕ್ಕೆ ಇಲ್ಲಿಗೆ ಬಂದಿದ್ದೇವೆ. ಉಂಟಂತ ಹೇಳಿದ್ರು. ಎಲ್ಲರೂ ಇದ್ದಾರೆ, ನಾವು ಕೂಡ ಇದ್ದೇವೆ.
ಚಾಕಂತೆ ನಮಗೆ ಉದ್ದಿನ ದೋಸೆ, ಶೀರಾ ಮತ್ತು ಕಾಫಿ.
ಹೇಗಿದೆ? ಎಂಚುಂಡುದನು ತಮ್ಸೀರಾ? ನಮ್ಮ ಹಿಡನ್ ವ್ಲಾಗರ್, ಎಲ್ಲಿ ಕೂಡ ಪೋಸ್ಟ್ ಮಾಡುದಿಲ್ಲ, ಹಿಡನ್ ವ್ಲಾಗರ್.
ಇದೆಲ್ಲ ಇದೆ ಕೊಡ್ಲಿಕ್ಕೆ ಅಂತೆ. ಬೇಗ ಸನ್ಮಾನದ ಉಂಡ ಆಯ್ತು.
ತಮ್ಸೀರಾ ಬಲ.
ಕುಲ್ಲೈಟೆ.
ಲೇಜಿ ಲೇಜಿ ಗರ್ಲ್ ಅಂತ ಯಾರಾದ್ರೂ ಇದ್ರೆ ಈ ಭೂಮಿಯಲ್ಲಿ, ತಮ್ಸೀರಾ.
ತಮ್ಸೀರಾ.
ತಮ್ಸೀರನಷ್ಟು ಲೇಜಿ ಗರ್ಲ್ ನಿಮಗೆ ಸಿಗಲಿ.
ನಮಗೊಂದು ಕೆಲಸ ಕೊಟ್ಟಿದ್ದಾರೆ. ಈ ಡ್ರೈ ಫ್ರೂಟ್ಸ್ ಫ್ರೂಟ್ಸ್ನೆಲ್ಲ ಇದಕ್ಕೆ ಹತ್ತು ಕಪ್ಪಿ ಹಾಕಿಡ್ಬೇಕಂತೆ. ತಿನ್ಲಿಕ್ಕಲ್ಲ ಗೈಸ್.
ಮತ್ತೆ ಪಾಡ್ದು ಅರ್ಥಕ್ಕೆ ಹಾಕಿ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಬರುವ.
ಅರ್ಧ ಅರ್ಧ ಪಡ್ಲೆ ಯಾನ್ ಬರ್ಚತ. ಹಲೋ ಅಕ್ಕ, ಯೂಟ್ಯೂಬ್ ಚಾನಲ್.
Hi guys.
So ಬೇಲೆ ಮನ್ಪು ಜ್ಞಾನ ಬರೋಣ. ಹಾಕ್ಲಿಕ್ಕೆ ಹೇಳಿದ್ರು, ಅದನ್ನು ಹಾಕಿ ಒಂದೊಂದು ಎರಡು ಎರಡು ಬಾಗಿ ಕೂಡ ಹಾಕೊಂಡ್ವಿ ಅಲ್ಲ ತ್ರಿಷಾ?
ನಾನು ಎರಡು ಹಾಕಿದೆ.
ಆ?
ಎರಡು ಹಾಕಿದೆ.
ಎಂಥದ್ದು? ಎಸ್.
ಸಿ, ಜೀವನದಲ್ಲಿ ಗತ್ತು ತೋರಿಸ್ಬೇಕು.
ಕೃತೆ ಎಂಚಿನ ಗತ್ತ.
ಅಹಂಕಾರ ತೋರಿಸ್ಬೇಕು. ಅವಕಾಶ ಅವಶ್ಯಕತೆ ಇದ್ದಾಗ ಅವಶ್ಯಕತೆ ಇದ್ದಾಗ ಮಾತ್ರ ತೋರಿಸಿ. ಇದು ನಾರ್ಮಲ್ ಎಲ್ಲ ತೋರಿಸಿದ್ರೆ ಉಂಟಲ್ಲ, ಸುಮ್ಮನೆ ಸುಮ್ಮನೆ ತೆಗೆದು ಇಡ್ಬೇಕಂತ.
ಎಲ್ಲಿಗೆ?
ಇಡ್ಬೇಕಂತ ಆಗ್ತದೆ ಎಲ್ಲಿಗೋ ಒಂದು.
ಈಗ ನಿಮ್ಗೆ ಎಂತ ಎಂತ ಸ್ಟೈಲ್?
ಪೂಕಿ ಸ್ಟೈಲ್, ಪೂಕಿ ಸ್ಟೈಲ್ ತರ ಮಾಡೋದು. ಪೂಕಿ ಸ್ಟೈಲ್.
ಈಗ ಅಲ್ಲ, ನಿಮ್ಗೆ ಎಂತ ಕಾರಣ ಎಂತ?
ಬೆಚ್ಚಂತೆ ಏನಿಲ್ಲ, ನನ್ನಿಂದ ಅವರಿಂದ ನನಗೇನು ಆಗ್ಬೇಕಾಗಿಲ್ಲ.
ಹ್ಮ್
ಬಟ್ ಸ್ಟಿಲ್ ಸುಮ್ಮನೆ ಸುಮ್ಮನೆ ಗತ್ತೆಲ್ಲ ತೋರಿಸಿದ್ರೆ ಉಂಟಲ್ಲ, ಅದು ಅವ್ರಿಗೂ ಫಸ್ಟ್ ಆಫ್ ಆಲ್ ಮ್ಯಾಚ್ ಆಗೋದಿಲ್ಲ.
ಹಾ ಹ್ಮ್
ಬೇಕಾದಾಗ ಮಾತ್ರ ಇದು ಸೇಲೆ ಕಟ್ಟೊಂದೆಲ್ಲ ಮಾತಾಡುದು, ಮತ್ತೆ ಇಲ್ಲಾಂದ್ರೆ ಸುಮ್ಮನೆ ಪುಗಿ ಸ್ಟೈಲ್ ತರ ಮಾತಾಡುದು.
ಹ್ಮ್ ನಾವೆಂತಂದ್ರೆ ಪ್ರೋಗ್ರಾಮ್ ಅಲ್ಲಿಗೆ ಹೋದ್ವಿ, ಅಲ್ಲಿ ಕುತ್ಕೊಂಡು ಪ್ರೋಗ್ರಾಮ್ ನೋಡುವ ಅಂತ.
ಸೀಟ್ ಇಲ್ಲ, ಸೀಟ್
ಎಂತಿಲ್ಲ, ಸೀಟ್ ಇಲ್ಲ ಕೂತ್ಕೊಳ್ಳಿಕ್ಕೆ. ಅದಕ್ಕೆ ಈಗ ಹಿಂದ್ಗಡೆ ಹೋಗಿ ಎಲ್ಲಿಯಾದ್ರೂ ಅಲ್ಲಿ ಎಲ್ಲಾದ್ರೂ ಕೂರುವ ಅಂತ ಇದ್ದೇವೆ, ನೋಡುವ.
ಪತ್ರವನ್ನು ಓದ್ಲಿಕ್ಕಿದ್ದೇವೆ.
ಎಂತಂದ್ರೆ ಆ, ಅಲ್ಲಿ ಕೆಳಗಡೆ ಎಲ್ಲೂ ಸೀಟ್ ಇರಲಿಲ್ಲ, ಹಾಗಾಗಿ
ನಾನು ಒಂದೇ ಮಾತಿನಲ್ಲಿ ಅದನ್ನು ಪರಿಚಯ ರವಿ ಹೆಗ್ಡೆ ಸರ್. ನಮಗೆ ನಾವು ವಿಜಯ ಕರ್ನಾಟಕ ಕೆಲಸ ಮಾಡ್ತಿರುವಾಗ ವಿಶ್ವೇಶ್ವರ ಭಟ್ರು ಸಂಪಾದಕರಾಗಿದ್ದರು.
ಸೀಟ್ ಇತ್ತು, ಬಟ್ ಮುಂದ್ಗಡೆ ಇತ್ತು. ನಮಗೆ ಕೂತ್ಕೊಳ್ಳಿಕ್ಕೆ ಚೆನ್ನಾಗಿ, ಯಾಕಂದ್ರೆ ಹಿಂದ್ಗಡೆ ಎಲ್ಲ ಫುಲ್ ರಶ್ ಆಗಿತ್ತು.
ಅವರು ನಮ್ಮ ಸಂಪಾದಕೀಯ ಸಭೆಯಲ್ಲಿ ಮಾತಾಡ್ತಾ ನಮಗೆಲ್ಲ ಹೇಳ್ತಾ ಇದ್ರು, ಈ ಸುದ್ದಿಗಳನ್ನ ಪುಟದ ಕೊರತೆಗಳಿದ್ದಾಗ ಹೇಗೆ ಸುದ್ದಿಗಳನ್ನ ಎಡಿಟ್ ಮಾಡಬೇಕು, ಸಣ್ಣದಾಗಿ ಮಾಡಬೇಕು ಅಂತ ಹೇಳುವಾಗ ಅವರೊಂದು ಉದಾಹರಣೆ ಹೇಳ್ತಿದ್ರು.
ಹಾಗೆ ನಮ್ಮ ಮ್ಯಾಮ್ ಹೇಳಿದ್ರು ಮುಂದ್ಗಡೆ ಸೀಟ್ ಉಂಟು, ಹೋಗಿ ಮುಂದ್ಗಡೆ ಕೂತ್ಕೊಳ್ಳಿ ಅಂತ. ಸೊ ಹಾಗೆ ಹೋಗ್ತಿರೋ ಒಬ್ರು ಯಾರಂದು ಗೊತ್ತಿಲ್ಲ, ಬಟ್ ಹೀಸ್ ಅ ಜರ್ನಲಿಸ್ಟ್ ಆಗಿದ್ರು. ಅವ್ರು ಬಂದು ಹೇಳಿದ್ರು ಮೇಲೆ ಉಂಟು, ಮೇಲೆ ಸೀಟು ಅಲ್ಲಿ ಖಾಲಿ ಉಂಟು, ಅಲ್ಲಿ ಹೋಗಿ ಅಂತ.
ಡಾಕ್ಟರ್ ಮೋಹನ್ ಆಳ್ವ ಅಂತ ಬರೀರಿ ಸಾಕು, ಅಂದ್ರೆ ಮುಂದೆ ನುಡಿಸಿರಿಯ ರೂವಾರಿ ಮುಂದೆ.
ಸೊ ಇಲ್ಲಿ ಮೇಲೆ ಒಂದು ಕೂತ್ಕೊಂಡಿದ್ದಾರೆ. The view is
ಬ್ರೈಟ್ನೆಸ್.
ಅಣ್ಣ ಚಾರ್ಜ್ ಡ್ಯಾನ್ಸ್ ಅಣ್ಣ ಎಂತ ಅಣ್ಣ ಸಿಂಪಲ್ ಡ್ಯಾನ್ಸ್.
ಶೋ ಓ ಶೋಕ್ ಉಂಡು ಈರೆಗ್ ಉಂದು ಶೋಕ್ ಉಂಡು, ಉಂದುಲ ಶೋಕ್, ಅಮ್ಮೆದ ಶೋಕ್ ಉಂಡು. ಹಾ, ನೆಟ್ ಓ ಶೋಕ್ ಉಂಡು. ಹಾ, ಅವು ಶೋಕ್ ಉಂಡು. ಹಾ, ಅಂದು ಶೋಕ್ ಉಂಡು. ಇಂದಲ ಶೋಕ್ ಉಂಡು. ಶೋಕಿಜ್ಜ? ಶೋಕ್ ಉಂಡು. ನೆಕ್ಸ್ಟ್ ಉಂಡು, ಮಸ್ತ್ ಉಂಟು, ತುಂಬ ಇದೆ ನೋಡಿ. ಇಷ್ಟಿಷ್ಟು ಫೋಟೋಗ್ರಾಫರ್ಸ್, ಜರ್ನಲಿಸ್ಟ್ ತೆಗೆದಿದ್ದು, ಫೋಟೋ ಜರ್ನಲಿಸ್ಟ್ ಅವ್ರು ತೆಗೆದಿರೋದು. ಅದರ ಫಸ್ಟ್ ಪ್ರೈಸ್ ಮತ್ತು ಸೆಕೆಂಡ್ ಪ್ರೈಸ್, ಥರ್ಡ್ ಪ್ರೈಸ್ ಸಿಕ್ಕಿ ತೋರಿಸ್ತೇನೆ. ಫಸ್ಟ್ ಇದಕ್ಕೆ ಸಿಕ್ಕಿದೆ ಪ್ರೈಸ್, ಸೆಕೆಂಡ್ ಇದಕ್ಕೆ, ಥರ್ಡ್ ಇದಕ್ಕೆ.
ಈಗ ಊಟಕ್ಕೆ ಬಂದ್ವಿ. ಒಳ್ಳೆಯ ಫುಡ್ಡು, ಅನ್ನ, ಟೊಮೆಟೊ ಸಾರು, ಇಡ್ಲಿ, ಕೋಳಿ ಪದಾರ್ಥ, ಇದು ತೊರಕೆ ಮತ್ತು ಕಡಲೆ. ನನಗೆ ತೊರಕೆಗೆ ಕನ್ನಡದಲ್ಲಿ ಅಂತ ಹೇಳ್ತಾರೆ ಗೊತ್ತಿಲ್ಲ. ಮತ್ತು ಇದು ಚಿಕನ್ ಸುಕ್ಕ. ನಾವು ಮೂರು ಜನ vegetarian and ತಮ್ಸ್ sorry non vegetarians.
non vegetarian.
ತಮ್ಸಿರಾ veg. ತಮ್ಸಿರ ಪನ್ನೀರ್ ಉಂಡು. ಸೊ ಪನ್ನೀರ್. ಇಬ್ಬರದ್ದು ಊಟ ಆಯಿತು.
ಗುಡ್ ಊಟ ಇದೆ. ಐಸ್ ಕ್ರೀಮಿಗೆ ಲೈನ್ ಲೈನ್ ನಿಂತಿದ್ದೇವೆ.
ಬನ್ನಿ.
ಈ ಕಪ್ಪು ಕಪ್ಪು ವನಸಿಂಚಿ ಬೊಕ್ಕೆ ಕಪ್ಪು ಪನ್ ಪನ್ಯ ವನಸಿಂಚ.
ಮನಸ್ ಊಟ ನಾನ್ ವೆಜ್ ಎಲ್ಲ ಚಂದ ಇತ್ತು, ಬಟ್ ಪನ್ನೀರ್ ಖಾರ ಇತ್ತು. ಇವಳದ್ ನಾನು ಪನ್ನೀರ್ ತಿಂದದ್ದು ತಮ್ಸಿರನದ್ದು ವೆಜ್
ಇವಡದು ಪನ್ನೀರ್ ಅಲ್ಲ ಮಾರ್ರೆ, ವೆಜ್ ಪನ್ನೀರ್ ಅದು.
ಭಯಂಕರ ಖಾರ ಇತ್ತು, ಹೊಟ್ಟೆ ಎಲ್ಲ ಉರಿ ಆಗ್ತುಂಟು. ಅದಕ್ಕೆ ಈಗ ಐಸ್ ಕ್ರೀಮ್ ತಿನ್ಲಿಕ್ಕೆ ಹೋಗ್ತಿದೆ.
ಲೈನೇ ತುದ್ದುಂಡು.
ಲೈನ್ ತುಂಬ ಲೈನ್ ತುಂಬ ಜಾಸ್ತಿ ಜಾಸ್ತಿ ಇದ್ರೆ ಶೈನಿಂಗ್ ಎಕ್ಸ್ಚೇಂಜ್. Thank you. ಚಮಚ ಬರಲಿ, ಚಮಚ ಹೊಡೆದ್ರೆ ರಡ್ಡು ರಡ್ಡು.
ಅಣ್ಣ ಬೆದರ್ ಪೂರ ಬೂರ್ದು ನೆನೆಗೆ.
ಶೋಕುಂಡ
ಸೋಕುಂಡ ಸೋಕುಂಡ ಅಂಚಂಡ.
ದಾದಾಂಡ ಬನ್ನಿ.
ಸೋಕುಂಡ.
ನಮ್ಮನ್ನು ಮ್ಯಾಮ್ ಅರ್ಧದಿಂದ ಹೋಗ್ಲಿಕ್ಕೆ ಹೇಳಿದ್ರು ಫಂಕ್ಷನಿಂದ. ಆಲ್ರೆಡಿ ಮೂರು ವಾರ ಆಗಿತ್ತಲ್ಲ ನಮಗೆ. ನಮ್ಮ ಕಾಲೇಜಿಂದ ನಮ್ಮ ಮನೆಗೆ ತುಂಬ ದೂರ ಉಂಟು ಬರಲಿಕ್ಕೆ, ಮೂರು ಮುಕ್ಕಾಲು ಗಂಟೆ ಜರ್ನಿ ಇತ್ತು. ಹಾಗಾಗಿ ಮನೆಗೆ ತಲುಪುವಾಗ ಲೇಟ್ ಆಗ್ತದೆ ಅಂತ ಹೇಳಿ ಮೂರುವರೆಗೆ ಬಿಟ್ಟರು. ಸೊ ಇವತ್ತು ನಮ್ಮ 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 ಅತ್ತಿಗೆ ಇದ್ದಾರೆ.
ಸೊ ಏನಾದ್ರು ಹೇಳ್ತೀರಾ ಒಂದು ಹೇಳಿ.
ವಿಶ್ ಮನ್ಪುನೆ ಎಂಕ್ಲ.
ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.
ಶೇರ್ ಮನ್, ಸಬ್ಸ್ಕ್ರೈಬ್ ಮನ್.
ಹಾಂ, ಏನಕ್ಕೆ ಫಸ್ಟ್ ಫಸ್ಟ್ ಉಂತ್ಲೆ ಎಂಕ್ಲ ಯೂಟ್ಯೂಬ್ ಚಾನಲ್ ಪುದರ್ ಬನ್ನಿ.
ಎಂಗ್ಲು ಯೂಟ್ಯೂಬ್ ಚಾನಲ್ ಪುದರ್ ಕಮೆಂಟ್ ಪಾಡಿ ಕಮೆಂಟ್ ಹಾಕ್ಲಿಕ್ಕೆ ಅವರಿಗೆ ತೀರುತ್ತದೆ.
ಚಾನಲ್ದ ಪುದರ್ ಮಲ್ಲೆ.
ಹೋಗಿ ಅಲ್ಲಿ ಹೋಗಿ ಎಂತೆಂತ ಹೋಗಿ ಕಮೆಂಟ್ ಹಾಕ್ತಾರೆ, ನಮ್ಮ ಕಮೆಂಟ್ ಹಾಕ್ತಾರೆ.
ಬೇಡ ಬೇಡ ಬೇಡದೆಲ್ಲ ಕಮೆಂಟ್ ಹಾಕ್ತಾರೆ. ಈಗ ಹೇಳಿ ಯೂಟ್ಯೂಬ್ ಅವು ಕೊಚ್ಚಿ ಇರುವಲ್ಲೆ
ಯಾನೇ ಪಕ್ಕದೆ ಕಮೆಂಟ್ ಮಾಡ್ದೆ.
ಯೂಟ್ಯೂಬ್ ಚಾನಲ್ ಪುದರಲ್ಲ
ಪುದರಲ್ಲೇ
ಎಂಕ್ ಚಾನೆಲ್ ಪುದರ್ ನಿಜವಾದ್ಲ ಗೊತ್ತುಜ್ಜಿ.
ಕನ್ನಡ ಕನ್ನಡ
ಹಾ, ಸಾರಿ,
ನಡೀತದೆ ತುಳು. ಹ್ಞೂ
ತುಳುಲ ನಡಪುನು ಬಟ್
ಚಾನೆಲ್ ಹೆಸರು ನನಗೆ ಮರ್ತೋಗಿದೆ, ಯಾಕಂದ್ರೆ ಅದು ನನ್ನ
ಸೇಮ್ ಪಾಡು.
ಬೊಡ್ಚಿ ನಿಕ್ಲೆ
ಹ್ಞೂ
ಹ್ಮ್ ಹಾ ಪಲ್ಲೆ ಪಲ್ಲೆ ಅಪ್ಪ.
ಇವರ ಚಾನಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಹ್ಞೂ ಚಾನಲ್ ಲೈಕ್ ಮಾಡ್ಲಿಕ್ಕಾಗಲ್ಲ, ವಿಡಿಯೋವನ್ನು ಲೈಕ್ ಮಾಡ್ಲಿಕ್ಕಾಗಲ್ಲ.
ಆ ವಿಡಿಯೋವನ್ನು ಲೈಕ್ ಮಾಡಿ. ನಾನು ಫಸ್ಟ್ ಟೈಮ್ ವಿಡಿಯೋದಲ್ಲಿ ಬರ್ತಾ ಇರೋದು, ಹಾಗೆ ಹಾಂ
ಕ್ಯಾಮ್ರಾ ಇಲ್ಲಿದೆ, ಇಲ್ಲಿ, ಸಾರಿ. ಓಕೆ,
ನಾನು ಫಸ್ಟ್ ಟೈಮ್ ಬರ್ತಾ ಇರೋದು, ಹಾಗಾಗಿ
ಬರ್ಬೇಕಷ್ಟೇ. ನಾನು ಹಾಕಿದ್ರೆ ಬರ್ತೀರಾ, ಇಲ್ಲಾಂದ್ರೆ ಬರಲ್ಲ.
ಪ್ಲೀಸ್ ಹಾಕಿ, ಎಲ್ಲ ಫೇಮಸ್ ಔಟ್
ಎಂಕ್ಲೇನೆ ಟರ್ದೊಡಲ್ಲ. ಓಕೆ, ಇಲ್ಲಿಗೆ ಉಂಟಾಗದ.
ನಮ್ಮ ವ್ಲಾಗ್ ಅನ್ನು ಎಂಡ್ ಮಾಡ್ತಿದ್ದೀವಿ. ನಿಮಗೆ ಈ ವಿಡಿಯೋ ಸ್ವಲ್ಪ ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ ಮಾಡಿ ಮಾಡಿ.
ಬಾಯ್.